ತಾಳ್ಮೆಯಿಂದ ಇದ್ದವನೇ ತಪಸ್ವಿ, ಅಭಿನವ ಕೊಪ್ಪಳದ ಗವಿಸಿದ್ದೇಶ್ವರ ಸ್ವಾಮಿಗಳು. ಹೌದು, ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ತಾಲೂಕಿನ ಗೋಜನೂರು ಗ್ರಾಮದಲ್ಲಿ ಶ್ರೀ ದುರ್ಗಾದೇವಿ ಜಾತ್ರೆಯ ಮೂರನೇ ದಿನದಂದು ಸೋಮವಾರ ರಾತ್ರಿ ಗೋಜನೂರು ಗ್ರಾಮಕ್ಕೆ ಆಗಮಿಸಿದ್ದ ಕೊಪ್ಪಳ ಗವಿಮಠದ ಪರಮಪೂಜ್ಯ ಶ್ರೀ ಮುನಿರಂಜನ ಜಗದ್ಗುರುಗಳು ಅಭಿನವ ಗವಿಸಿದ್ದೇಶ್ವರ ಮಹಾಸ್ವಾಮಿಗಳು ಆಶೀರ್ವಚನ ನೀಡಿದರು. ಮನುಷ್ಯನಿಗೆ ಕಲಿಯುವ ಇಚ್ಛೆ, ಆಸಕ್ತಿ ಇದ್ದರೆ ಕಲಿಯುವ ಮುಕ್ತ ಮನಸ್ಸಿರಬೇಕು. ಜಾತಿ, ಧರ್ಮ, ಭೇದ ಭಾವವಿಲ್ಲದೆ ಕಲಿಯುವ ಆಸಕ್ತಿ ಇಲ್ಲ. ಎಷ್ಟು ಜಾತ್ರೆಗಳನ್ನು ಉತ್ಸವ ಮಾಡಿದರೇನು, ನಮ್ಮಲ್ಲಿರುವ ಕೆಟ್ಟ ಗುಣಗಳನ್ನು, ಕೆಟ್ಟ ಚಟಗಳನ್ನು ಬಿಡದಿದ್ದರೆ ಏನು ಫಲ? ಮದ್ಯಪಾನ, ಧೂಮಪಾನದಿಂದ ದೂರವಿರಬೇಕು ಎಂದರು. ಗೋಜನೂರು ಗ್ರಾಮಕ್ಕೆ ಪೂಜ್ಯರು ಆಗಮಿಸುತ್ತಿದ್ದಂತೆ ಪೂಜ್ಯರ ಪಾದಕ್ಕೆ ಹೂ ಚೆಲ್ಲಿ ಸ್ವಾಗತಿಸಿದ ಗ್ರಾಮಸ್ಥರು. ಸಾವಿರಾರು ಜನರು ಪೂಜ್ಯರ ಆಶೀರ್ವಚನ ಕೇಳಿ ಪುನೀತರಾದರು. ವರದಿ ಸಂತೋಷ್ ಭಜಂತ್ರಿ, ಅಪ್ಪು ನ್ಯೂಸ್, ಲಕ್ಷ್ಮೇಶ್ವರ.